ನಮಸ್ಕಾರ, ನಾನು ಉಳವಿಗೆ ಎತ್ತಿನ ಗಾಡಿ ಮುಖಾಂತರ ಉಳವಿಗೆ ಹೋಗುತ್ತಿದ್ದೇನೆ. ಉಳವಿ ಕರ್ನಾಟಕದ ಪ್ರಮುಖ ಧಾರ್ಮಿಕ ಸ್ಥಳಗಳಲ್ಲಿ ಒಂದು. ಇದು ಶ್ರೀ ಚನ್ನಬಸವಣ್ಣನವರು ತಪೋಭೂಮಿಯಾಗಿದೆ, ಪ್ರಸಿದ್ಧವಾಗಿದೆ. ಪ್ರತಿ ವರ್ಷ ಅನೇಕ ಭಕ್ತರು ಉಳವಿಗೆ ಭೇಟಿ ನೀಡುತ್ತಾರೆ. ಎತ್ತಿನ ಬಂಡಿಯಲ್ಲಿ, ಟ್ರ್ಯಾಕ್ಟರಿನಲ್ಲಿ, ಬೈಕು ಎಲ್ಲ ಪ್ರತಿಯೊಂದು ವಾಹನಗಳಲ್ಲಿ ಭೇಟಿ ನೀಡುತ್ತಾರೆ. ನಾವು ಎತ್ತಿನ ಬಂಡಿಯಲ್ಲಿ ಹೋಗುವುದು ವಿಶಿಷ್ಟ. ಹಳೆಯ ಸಂಪ್ರದಾಯದ ಪ್ರಕಾರ ವರ್ಷ ವರ್ಷ ಎತ್ತಿನ ಗಾಡಿಯಲ್ಲಿ ನಾವು ಉಳವಿಗೆ ಪ್ರಯಾಣವನ್ನು ಬೆಳೆಸಿದ್ದೇವೆ. ಬೆಳಗಿನ ಜಾವ ಎತ್ತಿನ ಗಾಡಿಯಲ್ಲಿ ಪ್ರಯಾಣ ಆರಂಭ ಮಾಡಿದ್ದೇವೆ. ಎತ್ತುಗಳು ನಿಧಾನವಾಗಿ ಸಾಗಿಸುತ್ತಿದ್ದವು. ದಾರಿಯಲ್ಲಿ ಹಸಿರು ಹೊಲಗಳು, ಕಾಡುಗಳು, ಬೆಟ್ಟ ಗುಡ್ಡಗಳು, ಪ್ರಯಾಣ ಸುಖಕರ, ಸುಂದರ, ಆತ್ಮೀಯವಾಗಿತ್ತು. ಚಕ್ಕಳು ಸದ್ದು ಮತ್ತು ತಂಪಾದ ಮನಸ್ಸಿನ ಸಂತೋಷ ನೀಡಿದವು. ನಗರದ ಗದ್ದಲದಿಂದ ದೂರಾಗಿ ಪ್ರಕೃ ಪ್ರಕೃತಿಯೇ ಪ್ರಕೃತಿಯ ಮಧ್ಯೆ ಸಾಗಿದೆ. ಈ ಪ್ರಯಾಣವು ಭಾಳ ವಿಶಿಷ್ಟವಾಗಿದೆ. ಮಧ್ಯೆ ಸಾಗಿದ ಪ್ರಯಾಣ ಮನಸ್ಸಿನ ಶಾಂತಿ ನೀಡುವ ಆಗಿದೆ. ಉಳವಿಗೆ ತಲುಪಿದಾಗ ಅಲ್ಲಿನ ಪವಿತ್ರ ವಾತಾವರಣ ಮನಸ್ಸನ್ನು ಆನಂದಗೊಳಿಸಿದೆ. ದೇವರು ದರ್ಶನ ಪಡೆದ ಆತ್ಮ ಸಂತೋಷ ಕೂಡವಾಗಿದೆ. ಉಳವಿಗೆ ದರ್ಶನ ಪಡೆದು ನಾವು ಉಳವಿ ಜಾತ್ರೆಯಲ್ಲಿ ಪಾಲ್ಗೊಳ್ಳುವ ದೃಶ್ಯ ಮತ್ತು ದೇವರ ದರ್ಶನವನ್ನು ಪಡೆದ ದೃಶ್ಯವನ್ನು ಕಾಣಬಹುದು. ಹಾಗೂ ಚನ್ನಬಸವಣ್ಣನವರು ಅನೇಕ ಭಕ್ತಾದಿಗಳು, ಲಕ್ಷಾಂತರ ಭಕ್ತಾದಿಗಳು ಭೇಟಿ ನೀಡಿದ್ದಾರೆ. ಹಾಗೂ ಸೈಕಲ್ ಗಿಕಲ್ ತುಂಬ ತುಂಬ ಎಲ್ಲ ಒಂದು ತೇರು ಎಳೆಯುವ ಸಂದರ್ಭ ಸಾವಿರಾರು ಲಕ್ಷಾನುಗಟ್ಟಲೆ ಭಕ್ತರು ತೇರು ಸಾಗಿಸುತ್ತಿರುವ ದೃಶ್ಯ ನಾವು ಕಾಣಬಹುದು. ನಾವು ಎತ್ತಿನ ಬಂಡಿಯಲ್ಲಿ ಒಂದು ಉಳವಿ ಜಾತ್ರೆ ಮಾಡಿದ್ದು, ಒಂದು ಎಂಟು ದಿನಗಳ ಕಾಲ ಅಲ್ಲೇ ಇದ್ದು ಇಂಥ ಅನುಭವದ ಮಾತುಗಳು. ನೋಡಿ, ಲಕ್ಷಾಂತರ ಜನಗಳು ಪ್ರತಿ ಸಾರಿ ಜಾತ್ರೆ ನೋಡ್ತಾ ನೋಡಿ, ಹಳೆಯದಾದಂಥ ಪೌರಾತ್ಮಿಕವಾದಂಥ ಶೈಲಿಯಲ್ಲಿ ನಾವು ಕಾಣಬಹುದು. ಉಳವಿಯ ತೇರು ಎಳೆಯುವ ದೃಶ್ಯವನ್ನು ನೀವು ಕಾಣಬಹುದು. ತಂಪಾದ ವಾತಾವರಣ, ತಂಪಾದ ವಾತಾವರಣ, ನಿಶಬ್ದ.